ಹಲೋ,
ಧರ್ಮಸ್ಥಳ ಆಫೀಸಿಂದ ದುಡ್ಡು ಕಟ್ಟಿಲ್ಲಲ್ಲ ರತ್ನಮ್ಮವ್ರದ್ದು.
ಯಾರು ಸರ್?
ಧರ್ಮಸ್ಥಳ ಆಫೀಸಿಂದ
ಹಾಂ
ಧರ್ಮಸ್ಥಳ ಸಂಘದ್ದು ದುಡ್ಡು ಕಟ್ಟಿಲ್ಲಲ್ಲ ರತ್ನಮ್ಮ ಅನ್ನೋರ್ದು.
ಸರ್, ಏನೂ ಇಲ್ಲ, ನಮ್ಮ ತಾಯಿಯವ್ರದ್ದು ಈಗ ಏನೇನು ಕಟ್ತಿದ್ವು ಅಮೌಂಟು ಮುಂಚೆಯಿಂದ, ಅದಕ್ಕೆ ಒಂದು ನಮಗೇನು ಉಳಿತಾಯ ಈಗ 20 ರೂಪಾಯಿ ಕಟ್ತಿರೋದು ಉಳಿತಾಯ ಕಟ್ತಿದ್ದೀವಲ್ಲ, ಅದಕ್ಕೆ ಒಂದು ನಮಗೊಂದು ಪಾಸ್ಬುಕ್ ಕೇಳಿದ್ದು ಅಷ್ಟೇ, ಪಾಸ್ಬುಕ್ಕು.
ಹಾಂ ಹಾಂ ಹಾಂ
ಮತ್ತು ಅದಕ್ಕೆ ಏನೇನು ನಾವೀಗ PRK ಮತ್ತದ್ದು ಏನೇನಿದೆ ಅದೆಲ್ಲ, ಆಮೇಲೆ ಇನ್ಶೂರೆನ್ಸ್ ಬಾಂಡಿಗೆ ಕಟ್ತಿದ್ವಲ್ಲ ಅದು ಉಳಿತಾಯ ಅದೆಲ್ಲ ನಮಗೆ ಅದು ಒಂದು ಇದು ಬೇಕಲ್ಲ ಸರ್, ಸ್ಟೇಟ್ಮೆಂಟ್ ಬೇಕಲ್ಲ.
ಹಾಂ. ಸ್ಟೇಟ್ಮೆಂಟ್ ಬೇಕು ಅಂದರೆ ಆಫೀಸಿಗೆ ಹೋಗಿ ಕೇಳಬೇಕು.
No.
ಈಗ ಆಫೀಸ್ ಅಂತಂದರೆ ನೀವು ಈಗ ನಾವು ಇಲ್ಲೇ ಇದು ವ್ಯವಹಾರ ಮಾಡ್ತಿದ್ವಿ, ಇಲ್ಲಿಗೆ ತರ್ಸ್ಕೊಡ್ಬೋದಲ್ಲ.
Yes.
ಅಂದರೆ ಗ್ರೂಪಿಗೆ ಇರೋದು ಅದು ಒಬ್ಬೊಬ್ಬರಿಗೆ ಇಂಡಿವಿಜುವಲ್ ಪಾಸ್ಬುಕ್ ಬರಲ್ಲ, ಅದು ಓನ್ ಅಕೌಂಟ್ ಅಲ್ವಲ್ಲ, SHG account ಅದು.
ಈಗ ಈಗ ಬಾಂಡ್ ಎಲ್ಲ ಗ್ರೂಪಿಗೆಲ್ಲ ಮಾಡಿದ್ರಲ್ಲ ಸರ್, ಈಗ ಬಾಂಡ್ ಎಲ್ಲರಿಗೂ ಗ್ರೂಪ್.
SHG account ಒಂದು CC ಫಾರಮ್ಗೆ ಎಲ್ಲರದು ಸೈನ್ ಹಾಕಿಸಿ ಬ್ಯಾಂಕಿಗೆ ಕೊಟ್ಟು ಅಕೌಂಟ್ ಓಪನ್ ಮಾಡಿಸಿರೋದು ಅದು. ಇಂಡಿವಿಜುವಲ್ ಆಗಿ ಏನು ಸೈನ್ ಮಾಡಿಸ್ಕೊಟ್ಟಿಲ್ವಲ್ಲ?
ಈಗ SHG ಇದೆ, ಈಗ 20 ರೂಪಾಯಿ ಉಳಿತಾಯ ಕಟ್ತಿದ್ವಿ, ಅದು ಉಳಿತಾಯ ಅಲ್ವಾ?
ಹಾಂ, ಹೌದು.
ಉಳಿತಾಯ ಇದಕ್ಕೆ ಈಗ ಅದಕ್ಕೆ ಉಳಿತಾಯ ಅಕೌಂಟ್ ಮಾಡಿಸ್ಬೇಕು ತಾನೆ,
ಹಾಂ, ಸ್ಟೇಟ್ಮೆಂಟಲ್ಲಿ ಇದೆಯಲ್ಲ ನಿಮ್ಮದು ಉಳಿತಾಯದ ಎಷ್ಟಿದೆ ಅಂತ.
SB account, ಅದು SB ಖಾತೆ ತೆಗಿಬೇಕು ತಾನೆ, ಅದೇ CC ಖಾತೆ ಯಾಕೆ ತೆಗ್ದಿದ್ದೀರಾ?
ಸಂಘದ್ದು CC ಖಾತೆನೇ ತೆಗಿಬೇಕು.
ಹಾಂ
ನಿಮ್ಮದು ಪರ್ಸ್ನಲ್ ಅಕೌಂಟ್ ಮಾಡಿಸ್ಕೊಂಡ್ರೆ ನಿಮ್ಮದು ಸೇವಿಂಗ್ಸ್ ಅಕೌಂಟು ಮಾಡಿಕೊಡ್ತಾರೆ.
ಹಾಂ ಹಾಂ ಸಂಘದ ಈಗ ಉಳಿತಾಯ ಯಾವ್ದಕ್ಕೆ ಹಾಕಂತಿದ್ದೀರಾ? CC ಅಕೌಂಟಿಗೆ ಹಾಕಂತಿದ್ದೀರಾ ಉಳಿತಾಯನಾ?
ಉಳಿತಾಯ ಸಪ್ರೇಟು ಅದು. ಒಟ್ಟಿನಾಗ CC ಅಕೌಂಟಿಗೆ ಹೋದ್ರೂ ನಿಮಗೆ ಲಾಭಾಂಶ ಮತ್ತು ನಿಮ್ಗೆ ಉಳಿತಾಯ ಬರುತ್ತಲ್ಲ.
ಯಾವಾಗ ಕೊಟ್ಟಿದ್ದೀರಾ ಲಾಭಾಂಶ, ಯಾವಾಗ ಕೊಟ್ಟಿದ್ದೀರಾ? ಮತ್ತೆ ಇದು ನಮ್ದು ಬಾಂಡ್ ಕಟ್ತೀವಲ್ಲ, ಈ ಬಾಂಡಿಗೆ ಪ್ರತಿ ತಿಂಗಳು ಅಲ್ಲ ಪ್ರತಿ ವಾರ ಕಟ್ತಿದ್ದೀವಲ್ಲ ಅಮೌಂಟು, ಅದು ಎಲ್ಲಿಗೆ ಹೋಗ್ತಿದೆ?
ಹಾಂ, ಹ್ಞೂ ಹ್ಞೂ.
ಅದ್ರದ್ದು ನಮಗೆ ಸ್ಟೇಟ್ಮೆಂಟ್ ಬೇಕಲ್ಲ.
ಅದು LIC ಆಫೀಸಿಗೆ ಹೋಗುತ್ತೆ ಅದು.
ಹ್ಞೂ
ನೀವು LIC ಬಾಂಡಿಗೆ ದುಡ್ಡು ಕಟ್ಟೋದು ಅದು LIC ಆಫೀಸ್ಗೆ ಹೋಗುತ್ತೆ.
ಹ್ಞೂ ಹಾಂ, LIC ಆಫೀಸ್ಗೆ ಹೋಗುತ್ತೆ. ಅದನ್ನ ನಾನು ಕೇಳ್ತಿರೋದು ಏನು ಗೊತ್ತಾ?
ಅದು ರಿನ್ಯೂವಲ್ ಆಗುತ್ತೆ, ವಾರ ವಾರ ಕಂತು ಕಟ್ಟೋದು ನೀವು ಇಲ್ಲೇ ಅಷ್ಟೇ.
ಸರಿ, ಅದು ಓಕೆ ಸರ್, ಅದನ್ನ ನಾನು ಕೇಳ್ತಾ ಇರೋದು ನನಗೆ ಸ್ಟೇಟ್ಮೆಂಟ್ ಕೊಡಿ ಸಾಕು ಅಂತ.
ಹಾಂ
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಮುಂಚೆ ಎಲ್ಲ ನಾವು
ಹಾಂ, ಸ್ಟೇಟ್ಮೆಂಟ್ ಹಾಕ್ತೀವಲ್ಲ ತಿಂಗಳ ತಿಂಗಳ ಸಂಘಕ್ಕೇನೆ ಬುಕ್ಕಿಗೆ.
ಮುಂಚೆ ಎಲ್ಲ ನಾವೇನ್ ಮಾಡ್ತಿದ್ವಿ ಗೊತ್ತಾ, ನಾವೇ ಕಟ್ಕೊಂಡು ಹೋಗ್ತಿದ್ವಿ. ಯಾವ್ದನ್ನ LIC ಸ್ವಂತನ ನಾವೇ ಕಟ್ಕೊ ಹೋಗ್ತಿದ್ವಿ, ವಾರ ವಾರ ಪ್ರತಿ ವಾರ ನಾವೇ ಕಟ್ತಿದ್ದು.
ಹ್ಞೂ
ನಾವೇನ್ ದುಡ್ಡಿಲ್ಲ ನೀವು ಕೊಡಿ ಅಂತ ನಾವೇನ್ ಕೇಳಿರ್ಲಿಲ್ಲ.
ಹಾಂ
ಇವಾಗ ಯಾಕೆ ನೀವು ಅದಕ್ಕೂ ಲೋನ್ ಅಪ್ರೂವಲ್ ಮಾಡ್ಬಿಟ್ಟು, ನಮ್ಮ ತಾಯಿಯವ್ರ ಹತ್ರ ಗೊತ್ತಿಲ್ಲ ಅವ್ರಿಗೆ, ಪಾಪ ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ, ನೀವು ಅದನ್ನ ಲೋನ್ ಸ್ಯಾಂಕ್ಷನ್ ಮಾಡಿಸ್ಬಿಟ್ಟು ಅದ್ರಲ್ಲೂ 3,000 ತಿಂಗಳಿಗೆ ಬಡ್ಡಿಗೆ ಬರುತ್ತಾರೆ, ಅದನ್ನೇ ಕಟ್ಸ್ಕೊಂಡ್ರೆ ನೀವು
ಹಾಂ ಹಾಂ. 3 ವರ್ಷ ಬಡ್ಡಿ ಬರಲ್ಲ. ಈಗ ರಿನ್ಯೂವಲ್ ಆಯ್ತಾ? ರಿನ್ಯೂವಲ್ ಆದ ತಕ್ಷಣ ಆ ದುಡ್ಡು ಕಟ್ಟಿ ನೆಕ್ಸ್ಟ್ ವಾರಕ್ಕೆ ನಿಮ್ದು ಇದೆಯಲ್ಲ ಅಮೌಂಟು, ಅಷ್ಟು ಅಮೌಂಟ್ ಕಟ್ಟಿದ್ರೆ ಆಯಿತು ಪೂರ್ತಿ ಅಷ್ಟು.
ರಿನ್ಯೂ ಅದು ನಾವೇ ಕಟ್ತೀವಲ್ಲ ಸರ್ ಪ್ರತಿ ವಾರ ವಾರನ. ಈಗ ಪ್ರತಿ ವಾರ ನಾವೇ ಕಟ್ತಿದ್ವಲ್ಲ ಸರ್, ಅದನ್ನ ನಾವೇ ವಾರ ವಾರ ಪ್ರತಿ ವಾರ ನಾವೇ ಕಟ್ತಿದ್ವಿ. ಅದಕ್ಕೆ ಲೋನ್ ಅಂತ ಮಾಡಿದಿರಲ್ಲ ನೀವು, ಈಗ ಇನ್ಶೂರೆನ್ಸ್ ಅಮೌಂಟ್ ಲೋನ್ ಅಂತ ಮಾಡಿದಿರಲ್ಲ.
ಅದನ್ನ ಕ್ಯಾಶ್ ಪಾಲಿಸಿ ಮಾಡಬೇಕು ಅಂತ
ಹಾಂ
ಹೇಳಿರೋ ಹೊತ್ತಿಗೆ ಅವ್ರ ಅಕೌಂಟಿಗೆ ದುಡ್ಡು ಹಾಕಿ ಮತ್ತೆ ಅದನ್ನ ಕಟ್ಟಿಸಿ ಅದನ್ನ ಕಂತಲ್ಲಿ ಕಟ್ಕೊಂಡು ಹೋಗೋ ಥರ ಮಾಡಿರೋದು ಅಷ್ಟೇ.
ಸರ್, ಅದೆಲ್ಲ ಈಗ ಮಾಡಿರೋದು ತಪ್ಪು ತಾನೆ, ಅದು ಮಾಡಿರೋದು ತಪ್ಪು ತಾನೆ.
ರಿನ್ಯೂವಲ್ ಮಾಮೂಲಿ ಹಾಕ್ತಿತ್ತು, ಈಗ ಕ್ಯಾಶು ಮೆಂಬರ್ ಅಕೌಂಟ್ಗೆ ಹೋಗಬೇಕು, ಮೆಂಬರ್ ತಂದು ಕಟ್ಟಬೇಕು ಅಂತ ಹೇಳೋ ಹೊತ್ತಿಗೆ ಮಾಡಿರೋದು ಅಷ್ಟೇ.
ಮುಂಚೆ ಎಲ್ಲ ನಾವು ಅದೇನ್ ಸರ್, ಮುಂಚೆ ಒಂದು ಇತ್ತು, ಈಗ ಒಂದ್ 2 ತಿಂಗಳಿಂದ ಚೇಂಜ್ ಮಾಡಿದಿರ, ಮತ್ತೆ ಅದು ಮುಂಚೆ ಬೇರೆ ತರನೇ ಇತ್ತು.
ಹಾಂ, ಯಾವುದು ಇದ್ದಂಗೆ ಇಲ್ಲ ಆಯಿತಾ, ಎಲ್ಲ ಚೇಂಜ್ ಆಗ್ತಿದೆ, ಆಯ್ತಾ?
ಹಾಂ, ಅವಾಗ ಅವಾಗ ನೀವು ಚೇಂಜ್ ಮಾಡಿದ್ರೆ ಅದಂಗೆ ಯಾವ ತರ ಇದಾಗುತ್ತೆ? ಆಮೇಲೆ ಸರ್ ನೋಡಿ, ಬಡ್ಡಿ ನಿಮ್ಗೆ
ಎಲ್ಲವೂ ಚೇಂಜ್ ಆಗ್ತಿದೆ ಅಣ್ಣ, ಆಯ್ತಾ?
ನೀವು ಬಡ್ಡಿ ಸರ್ 1.4% ಅಂತೀರಾ, ಈಗ 1.4% ಅಂತೀರಾ.
ಯಾವುದೋ ಒಂದೇ ಅಲ್ಲ. ಈಗ ಮುಂಚೆ ಎಲ್ಲ ಕ್ಯಾಶ್ ವ್ಯವಹಾರ ನಡೀತಿತ್ತು, ಈಗ ಗೂಗಲ್ ಪೇ, ಫೋನ್ ಪೇ ಟ್ರಾನ್ಸಾಕ್ಷನ್ ಎಲ್ಲ ಇದೆಯಲ್ವಾ, ಅದೇ ಥರ ಟೈಮ್ ಚೇಂಜ್ ಆದಂಗೆ ಅಲ್ಲಿ ಎಲ್ಲ ಚೇಂಜ್ ಆಗಬೇಕಲ್ಲ.
ಹ್ಮ್ ಹ್ಮ್ ಯಾಕೆ ಚೇಂಜ್ ಆಗುತ್ತೆ ಸರ್? ಅದೇ ನಮಗೂ ಕರ್ಕೊಂಡು ಹೋಗೋದು ಏನ್ ಚೇಂಜ್ ಆಗುತ್ತೆ? ನಮಗೆ ಬ್ಯಾಂಕಲ್ಲೇ ಖುದ್ದಾಗಿದೆ, ಅದೇನ್ ಚೇಂಜ್ ಆಗುತ್ತೆ ಏನಂತ ಬ್ಯಾಂಕ್ ಅವ್ರ ಎದುರಿಗೆ ಮಾತಾಡ್ಸಿ ಅಲ್ವಾ?
ಬ್ಯಾಂಕಿಗೆ ನಮ್ಮ ಸಂಘದಿಂದ ಒಪ್ಪಂದ ಮಾಡ್ಕೊಂಡ್ರೆ ಅದು ಬಿಟ್ಟರೆ ಬ್ಯಾಂಕ್ ಅವ್ರ ಸೈಡಿಗೆ ಬರಲ್ಲ ಅಣ್ಣ, ಆಯ್ತಾ?
ಹಾ ಸರ್, ಅದೇ ಒಪ್ಪಂದ ಮಾಡ್ಕೊಂಡಿದ್ದು.
ನಿಮಗೆ ಸಾಲ ಕೊಡಿಸೋ ಜವಾಬ್ದಾರಿ ಹೊತ್ಕೊಂಡಿರೋದು ಧರ್ಮಸ್ಥಳ ಯೋಜನೆ, ಆಯ್ತಾ?
ಹ್ಮ್ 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 ಹ್ಮ್
ಬ್ಯಾಂಕಿಂದ ನಿಮ್ಮ ಸಂಘಕ್ಕೆ ಅಮೌಂಟ್ ಹಾಕ್ತಾರೆ, ಅದನ್ನ ಕೊಡ್ಸೋದು ಸಂಘದರಿಂದ
ಹ್ಮ್ ಹ್ಮ್ ಹ್ಮ್
ಮೆಂಬರಿಗೆ ಕೊಡ್ಸೋದು ಸಂಘದವರೇ ಅಲ್ವಾ?
ಹಾಂ, ಸಂಘದವ್ರಿಗೆ ಬ್ಯಾಂಕ್ ಕೊಡಲ್ವಾ ಅದು?
ಹಾಂ, ಬ್ಯಾಂಕೇ ಸಾಲ ಕೊಡೋದು, ಬ್ಯಾಂಕಿಂದ ನಿಮ್ಮ ಸಂಘದ ಅಕೌಂಟ್ಗೆ ಹಾಕ್ತಾರೆ, ಸಂಘದಿಂದ ಮೆಂಬರಿಗೆ ಕೊಡ್ಸೋದು ನೀವೇ.
ಹ್ಮ್ ಅದನ್ನೇ ನಾನು ಕೇಳ್ತೇನೆ ಸರ್, ಬ್ಯಾಂಕ್ ಸಾಲ ಕೊಟ್ಟಿದೆಯಲ್ಲ, ನನಗೆ ಇಲ್ಲಿವರೆಗೆ ಎಷ್ಟು ಜಮೆ ಆಗಿದೆ ಹಣ? ಬ್ಯಾಂಕಿಗೆ ಸಾಲ ಕೊಟ್ಟಿದ್ರೆ ತಾನೆ, ಇಲ್ಲಿವರೆಗೂ ಹಣ ಜಮೆ ಆಗಿರೋದೆಷ್ಟು?
ಎಲ್ಲ ನಿಮ್ಮ ಸ್ಟೇಟ್ಮೆಂಟಲ್ಲಿ ಇದೆ, ಎಲ್ಲದು ನಿಮ್ಮ ಸ್ಟೇಟ್ಮೆಂಟಲ್ಲೇ ಇದೆ, ನಿಮ್ಮ ಬುಕ್ಕಲ್ಲೇ ಇದೆ, ಆಯ್ತಾ?
CC ಅಕೌಂಟಲ್ಲಿ ಏನೇನಿದೆ ಅದು ಡಾಕ್ಯುಮೆಂಟ್ಸ್ ಕೊಡಿ ಅಷ್ಟೇ ಸರ್, ಬೇರೆ ಏನು ಬೇಡ. ಅದು ಸ್ಟೇಟ್ಮೆಂಟ್ ಅದು ಬೇಡ ನಮಗೆ, ಬ್ಯಾಂಕಿಂದ ಕೊಡಿ ಸಾಕು.
ಹಾಂ, ನಾವೇನು ಇಟ್ಕೊಂಡು ಓಡಾಡ್ತಿಲ್ಲ ನಿಮ್ಮದು ಡಾಕ್ಯುಮೆಂಟ್ಸು.
ಹಾಂ, ಡಾಕ್ಯುಮೆಂಟ್ಸ್ ಅಲ್ಲ, ನೀವು ಇಟ್ಕೊಂಡು ಓಡಾಡ್ಬೇಡಿ ಸರ್.
ನಿಮ್ದು ಏನು ವ್ಯವಹಾರ ಆಗ್ತಿದೆ ಅದಷ್ಟು ನಿಮ್ಮ ಬುಕ್ಕಲ್ಲಿ.
ಇಂಥ ಬ್ಯಾಂಕಲ್ಲಿದೆ, ಇಂಥ ಬ್ಯಾಂಕಲ್ಲಿದೆ, ಅಪ್ಲೈ ಹಾಕಿ ಅಲ್ಲಿ ತಗೊಳ್ಳಿ ಅಂತ ಹೇಳಿ ಸರ್, ಸಾಕು.
ಕರ್ನಾಟಕ ಬ್ಯಾಂಕು, ಸರಿನಾ?
ಹಾಂ, ಕರ್ನಾಟಕ ಬ್ಯಾಂಕು, ಅದು ಅಡ್ರೆಸ್ ಹೇಳಿ, ನಾನು ಅಲ್ಲಿಗೆ ಅಪ್ಲೈ ಹಾಕ್ಬಿಟ್ಟು ನಾನು ತಗೊಂತೀನಿ ಸರ್.
ಕರ್ನಾಟಕ ಬ್ಯಾಂಕಲ್ಲಿ ಈಗ ಟ್ರಾನ್ಸಾಕ್ಷನ್ ಆಗ್ತಿರೋದು ನಿಮ್ಮದು. ಏನ ಅಲ್ಲ, ಈಗ ದುಡ್ಡು ಕಟ್ಟಿ.
ಅಲ್ಲಿ ಏನೇನು ನನಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ನಾನು ಅದನ್ನ ತಗೊಂತೀನಿ.
ಹಾಂ,
ಯಾವ ಕರ್ನಾಟಕ ಬ್ಯಾಂಕು ಎಲ್ಲಿದೆ ಅದನ್ನ ಡಾಕ್ಯುಮೆಂಟ್ ನನಗೆ ಅಡ್ರೆಸ್ ಹೇಳಿ, ನಾನು ಅಲ್ಲಿಗೆ ಹಾಕಿ ತಗೊಂತೀನಿ. ಆಮೇಲೆ ನಾನು ಅದೇನೇನಿದೆ ಎಲ್ಲ ಕರೆಕ್ಟಾಗಿದ್ರೆ ನಾನು ಕಟ್ತೀನಿ ಅಮೌಂಟ್ನ
ಸಕಲೇಶ್ಪುರ ಮೇನ್ ಬ್ರಾಂಚು ಕರೆಕ್ಟಾಗಿ ಇದೆ ಎಲ್ಲ.
ಸರ್. ಅದೇ ಕರೆಕ್ಟ್, ನೀವು ಕರೆಕ್ಟ್ ಇದೆ ಅಂತೀರ ಸರ್. ನನಗೆ ಅಲ್ಲೊಂದ್ಸಲಿ ನೋಡಿದ್ರೆ ನನಗೂ ಬಗೆ ಸಮಸ್ಯೆ ಏನು ನನಗೆ ಡೌಟ್ ಇದೆ ಅದನ್ನ ನಾನು ಕ್ಲಿಯರ್ ಮಾಡ್ಕೋತೀನಲ್ಲ.
ಹಾಂ, ಇಷ್ಟು ದಿನ ಇಲ್ಲ ಡೌಟ್ ಈಗ ಬಂದಿದ್ದೆ ಯಾಕಣ್ಣ ನಿಮಗೆ?
ಹಾಂ ಸರ್, ಬರುತ್ತೆ ಅನ್ಕೊಳ್ಳಿ ಸರ್, ಬರುತ್ತೆ ಅನ್ಕೊಳ್ಳಿ. ಡೌಟ್ ಬರುತ್ತೆ, ಅದು ಎಲ್ಲರಿಗೂ ಬಂದೇ ಬರುತ್ತೆ, ಡೌಟ್ ಬರುತ್ತೆ.
ಎಷ್ಟು ವರ್ಷದಿಂದ ಇದ್ದಾರೆ ಸಂಘದಲ್ಲಿ ಅಮ್ಮ? ಎಷ್ಟು ವರ್ಷದಿಂದ ಸಂಘ ಮಾಡಿದ್ದಾರೆ?
ಆಮೇಲೆ ಸರ್ ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್, ಸರ್ ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್.
ಎಷ್ಟು ವರ್ಷದಿಂದ ಸಾಲ ತಗೊಂತಿದ್ದಾರೆ? ಹಾಂ
1.4% ಅಂತೀರಾ, ಬ್ಯಾಂಕ್ ವಿಧಿಸುವ ಬಡ್ಡಿ ದರ 14%, ನೀವು ಸಂಘ ವಿಧಿಸುವ 14%, ಅಲ್ಲಿಗೆ ಎಷ್ಟಾಯ್ತು ಸರ್?
ಹಾಂ, 14%.
28% ಬಡ್ಡಿ ಯಾರು ತಗೊಂತಾರೆ ಸರ್?
ಯಾರು ಹೇಳಿದ್ ನಿಮಗೆ?
ಹಾಂ,
14% ಬಡ್ಡಿ, ಆಯ್ತಾ? ಕಡಿತ ಬಡ್ಡಿ ದರ ಅದು, ಆಯ್ತಾ?
ಅದು ಸರಿ, ಒಂದು ನಿಮಿಷ, ಕಡಿತದ ಬಡ್ಡಿ ದರ ಓಕೆ, ನಾವು ಒಂದೇ ಸರಿ ಅಮೌಂಟ್ ಕಟ್ಟಿದ್ರೆ ಬಡ್ಡಿ ಕಡಿಮೆ ಮಾಡ್ಕೋತೀವಿ ಅಂತ ಹೇಳಿದ್ರ.
28% ಅಲ್ಲ. ಹಾಂ
ಆದ್ರೆ ಸಂಘ ವಿಧಿಸುವ ವಾರದ ಬಡ್ಡಿ ದರ 14%, ಬ್ಯಾಂಕ್ ವಿಧಿಸುವ ವಾರದ ಬಡ್ಡಿ ದರ 14% ಅಂತ.
ಹಾಂ, 14%
ಅಲ್ಲಿಗೆ ಎಷ್ಟಾಯ್ತು ಎರಡು ಕೂಡಿದ್ರೆ?
ಅಂದರೆ ಬ್ಯಾಂಕಿಂದ ಸಂಘಕ್ಕೆ ವಿಧಿಸೋದು ಅಷ್ಟೇನೆ, ಸಂಘದಿಂದ ಮೆಂಬರ್ಗೆ ಅಷ್ಟೇ ಬಡ್ಡಿ, ಆಯ್ತಾ? 14%, 14 14 ನೀವು ಪ್ಲಸ್ ಮಾಡ್ಕೊಳೋದಲ್ಲ, ಆಯ್ತಾ?
ಸರಿ, ಅದೇ ಹಂಗೆ ಪ್ಲಸ್ ಮಾಡೋದು ಬೇಡ, ಅದನ್ನ ಮೈನಸ್ ಮಾಡ್ಕೊಳ್ಳೋದಾ?
14% ಇರೋದು. ನೀವು ವಾರ ವಾರ ಕಂತು ಕಟ್ಟದಂಗೆ ಅದು ಕಟ್ ಇಂಟ್ರೆಸ್ಟ್ ಅಲ್ವಾ?
ಹಾಂ ಸರಿ ಸರಿ, ಓಕೆ, ಕಟ್ಟಿ ಇಂಟ್ರೆಸ್ಟೇ.
ನಿಮಗೆ 1 ಲಕ್ಷ ಸಾಲಕ್ಕೆ 7,000 ಬಡ್ಡಿ ಒಂದು ವರ್ಷಕ್ಕೆ ಬರೋದು, 6,992 ರೂಪಾಯಿ.
ಹ್ಞೂ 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 ನಾನು ಕೇಳ್ತಾ ಇರೋದು ಸರಿ ಆಯಿತು.
ಹ್ಞೂ
ಈಗ ಇನ್ಸೂರೆನ್ಸ್ ಅಮೌಂಟಿಗೆ ನೀವು ಅದನ್ನು ಲೋನ್ ಅಪ್ರೂವಲ್ ಮಾಡಿದ್ರೆ ಇನ್ಸೂರೆನ್ಸ್ ಅಮೌಂಟ್ ನಾವು ಕಟ್ತಾ ಇದ್ವಿ, ಎಷ್ಟೋ ಜನ ಕಟ್ತಾ ಇದ್ರಿ.
ಹ್ಞೂ ಹಾಂ, ಈಗ ಲೋನ್ ಅಪ್ರೂವಲ್ ಮಾಡಿದ್ರು, ಈಗ ನಿಮ್ಮ ಅಕೌಂಟಿಗೆ ದುಡ್ಡು ಹಾಕಿದಾರಲ್ವಾ, ಅದನ್ನ ತಂದು ಕಟ್ಟಿ.
ಹಾಂ, ದುಡ್ಡು ಅದನ್ನ ಮುಂಚೆ ಹಾಂ ಅದನ್ನೇ ಸರ್ ಯಾಕೆ ಹೇಳಿದ್ರಿ, ನಾವು ಕೇಳಿರ್ಲಿವಲ್ಲ ಲೋನ್ ಕಟ್ಟಕ್ಕಾಗಲ್ಲ.
ತಂದು ಕಟ್ಟಿ ಆದಮೇಲೆ ನೆಕ್ಸ್ಟ್ ವೀಕಿಗೆ ಅಷ್ಟು ಅಮೌಂಟ್ ಒಂದೇ ಸಲ ಕಟ್ಟಿದ್ರೆ ನಿಮಗೆ ಬಡ್ಡಿ ಬರಲ್ಲ.
ಹ್ಞೂ
ನೀವು ಕಂತಲ್ಲಿ ಕಟ್ಕೊಂಡು ಹೋದ್ರೆ ಅದೇನಿದೆ ಅಷ್ಟು ಬಡ್ಡಿ ಬರುತ್ತೆ.
ಮುಂಚೆ ಅದು ಯಾವುದು ಇರ್ಲಿಲ್ವಲ್ಲ ಸರ್ ರೂಲ್ಸ್, ಹೊಸ ಹೊಸ ರೂಲ್ಸ್ ತಂದಿಡ್ತೀರಾ?
ಮುಂಚೆ ಮುಂಚೆನೂ ಬರೀ ರಿನ್ಯೂವಲ್ ಆಗ್ತಿತ್ತು, ಕಂತಲ್ಲಿ ನೀವು ಕಟ್ಕೊಂಡು ಹೋಗ್ತಿದ್ರಿ.
ಹಾಂ, ನಾವೇ ಕಟ್ಕೊಂಡು ಹೋಗ್ತಿದ್ದೆ, ಏನೋ ಮಾಡಿದೆ.
ಈಗ ಅಕೌಂಟಿಗೆ ದುಡ್ಡು ಹಾಕಿ ಇಲ್ಲಿ ತಂದು ಕಟ್ಟಿ ಮತ್ತೆ ವಾರ ವಾರ ಕಟ್ಕೊಂಡು ಹೋಗಿ ಅಂತ ಹೇಳ್ತಿರೋದು ಅಷ್ಟೇ. ಕ್ಯಾಶ್ ಪಾಲಿಸಿ ರಿನ್ಯೂವಲ್ ಆಗಬೇಕು ಅಂತ ಹೇಳಿರೋದು
ಹಾಂ, ಈಗ ಅದ್ರಲ್ಲಿ ಬಡ್ಡಿ ಆ್ಯಡ್ ಆಗ್ತಿದೆಯಲ್ಲ, ನೀವೇ ಲೆಕ್ಕ ಹಾಕಿ, ಅದ್ರಲ್ಲಿ ಬಡ್ಡಿ ಆ್ಯಡ್ ಆಗ್ತಿದೆಯಲ್ಲ.
LIC ಅವ್ರು ಹೇಳಿರೋದು, ಕ್ಯಾಶ್ ಪಾಲಿಸಿ ರಿನ್ಯೂವಲ್ ಮಾಡಿ ಅಂತ, ನಮ್ಮಲ್ಲಿ ಮಾಡ್ಕೊಂಡಿರೋದಲ್ಲ, ಸರಿನಾ?
ಹಾಂ, ನಿಮ್ಮಲ್ಲಿ ಬೇರೆ ಸಪ್ರೇಟ್, LICದು ಬೇರೆ ಸಪ್ರೇಟು, ಈಗ ನಮ್ದು ಉಳಿತಾಯದ ಬೇರೆ ಸಪ್ರೇಟು, ಅದೆಲ್ಲ ಸಪ್ರೇಟ್ ಸಪ್ರೇಟ್ ಆದರೆ ಮತ್ತೆ ನಾವು ಹೆಂಗೆ ಇದು ಮಾಡೋದು ಹೇಗೆ? ಯಾವುದು
ಸಪ್ರೇಟ್ ಸಪ್ರೇಟು ಅಂದರೆ ವ್ಯವಹಾರ ಇಲ್ಲೇ ಅಲ್ವಾ ನಿಮ್ದು? ಬೇರೆ ಎಲ್ಲೂ ನಿಮ್ಮನ್ನ LIC ಆಫೀಸ್ಗೆ ಹೋಗಿ ಅಂತ ಹೇಳಿದೀವ ನಾವು ಯಾವಾಗಾರ? ಇಲ್ಲ ತಾನೇ.
ಈಗ ನೀವು LIC ಹೋಗಿ ಕೇಳಬೇಕು ಅಂದ್ರಲ್ಲ,
ನಿಮ್ಮ ಸಪ್ರೇಟ್ ಅಕೌಂಟಿಗೆ ಏನಾರ ಬ್ಯಾಂಕಿಗೆ ಹೋಗಿ ಅಂತ ಹೇಳಿದೀವ? ಇಲ್ಲಲ್ಲ, ಎಲ್ಲ ಇಲ್ಲೇ ತಾನೇ.
ಅದೇ ನಾನು ಕೇಳ್ತಿರೋದು. ಅಲ್ಲೇ ಆದರೆ ಅಲ್ಲಿಗೆ ತಂದ್ಕೊಡಿ, ನನ್ನ ಡಾಕ್ಯುಮೆಂಟ್ಸ್ ಏನಿದೆ ಅಲ್ಲಿಗೆ ತಂದ್ಕೊಡಿ, ನಾನು ಅದೇನು ನೋಡ್ತೀನಿ
ಹಾಂ, ಏನು ಡಾಕ್ಯುಮೆಂಟ್ಸ್ ಬೇಕು ನಿಮಗೆಲ್ಲ? ನಿಮ್ಮ ಬುಕ್ಕಲ್ಲೇ ಇದೆಯಲ್ಲ.
ಸರ್. ಈಗ ಉಳಿತಾಯದ್ದು ಏನಿದೆ, ಹಾಂ, ಅದಕ್ಕೆ ಬಡ್ಡಿ ಎಷ್ಟು ಸೇರ್ಸಿದ್ದೀರಾ, ಬಡ್ಡಿ ಎಷ್ಟು ಕೊಟ್ಟಿದ್ದೀರಾ ನಮಗೆ?
ಹಾಂ, ಉಳಿತಾಯ ಎಷ್ಟಾಗಿದೆ ಅಲ್ಲಿ ನಿಮ್ಮ ಬುಕ್ಕಲ್ಲೇ ಇದೆ ನೋಡಿ, ತೆಗೆದು ನೋಡಿ ಸ್ಟೇಟ್ಮೆಂಟ.
ಹಾಂ, ವಾರ ಎಷ್ಟೆಷ್ಟು ಬಡ್ಡಿ ಎಷ್ಟು?
ಲಾಭಾಂಶ ನಿಮಗೆ 5 ವರ್ಷಕ್ಕೆ ಒಂದ್ಸಲ ಬರುತ್ತೆ.
ಹ್ಞೂ
ಹಾಂ, ಎಷ್ಟು ವರ್ಷ ಆಯ್ತು ಸಂಘ ಮಾಡಿ?
ಸಂಘ ಮಾಡಿ ಇವರು ಒಂದು 8 ವರ್ಷ ಆಯ್ತು.
ಒಂದ್ಸಲ ಬಂದಿಲ್ವಾ ಲಾಭಾಂಶ? ಕೇಳಿ ನೋಡಿ ಒಂದ್ಸಲ.
ರಾಮಾಂಶ ಕೇಳಿಲ್ಲ, ಕೇಳ್ತೀನಿ ಆಯಿತು. ಈಗ ನನಗೇನು ಡಾಕ್ಯುಮೆಂಟ್ಸ್ನ ಕೊಡಿ ಸರ್, ನಂಗೆ ಪಾಸ್ಬುಕ್ ಕೊಡಿ ಸಾಕು, ನಾನು ಉಳಿತಾಯ ಕಟ್ತೀನಲ್ಲ ಅದು ಪಾಸ್ಬುಕ್ ಕೊಡಿ
ಹಾಂ ಹಾಂ, ನಿಮಗೆ ಪಾಸ್ಬುಕ್ ಕೊಡ್ಸೋಕ್ಕೆ ನೀನು ಹೋಗಿ ಸಪ್ರೇಟಾಗಿ ಅಕೌಂಟ್ ಮಾಡಿಸ್ಕೋಬೇಕು ಕಣಣ್ಣ.
ಸರ್. ಸಪ್ರೇಟ್ ಅಕೌಂಟ್ ಸರ್ ಈಗ.
ಅವಾಗ ನಿನಗೆ ಪಾಸ್ಬುಕ್ ಕೊಡ್ತಾರೆ. ಇದು ಸಂಘದ ಅಕೌಂಟು, ನಿಮ್ಮದು ಇಂಡಿವಿಜುವಲ್ ಅಕೌಂಟ್ ಅಲ್ಲ ಇದು.
ಸರಿ, RBI hand over, RBI hand over ಇದೆಯಾ ನಿಮ್ಮದು ಹಂಗಾದ್ರೆ?
ಹೌದು,
RBI hand over ತೋರಿಸಿ, ಮತ್ತೆ ಲೈಸೆನ್ಸ್ ತೋರಿಸಿ sir, RBI hand over.
Licence ಇದೆ.
ಹಾಂ, ಲೈಸೆನ್ಸ್ ಕೊಡಿ ಸಾಕು, RBI hand over licence ಕೊಡಿ ಸರ್.
ಹಾಂ,
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತಗೊಬನ್ನಿ.
ಇಷ್ಟು ದಿನ ಸಾಲ ತಗೊಳ್ಳುವಾಗ RBI ಕೇಳಲಿಲ್ಲ ನೀವು, ಏನೂ ಕೇಳಲಿಲ್ಲ.
ಹಾಗೆ RBI hand over ಏನಿದೆ. ಹಾಂ ಸರ್, ಹೌದು ಸರ್, ಈಗ ಕೇಳ್ತಾ ಇದ್ದೀವಿ, ಹೌದು ಈಗ ಕೇಳ್ತಾ ಇದ್ದೀವಿ ಸರ್.
ಹಾಂ, ಈಗ ಅದೇ ಕಂತು ಕಟ್ಟಕ್ಕೆ ಆಗ್ತಿಲ್ವಲ್ಲ, ಸಮಸ್ಯೆ ಆಗ್ತಿದೆಯಲ್ಲ ಅದಕ್ಕೆ.
ಹ್ಞೂ, ಆಗ್ತಿಲ್ಲ ಸರ್, ಅದಕ್ಕೆ ಈಗಲೇ ಕೇಳ್ತಿದ್ದೀವಿ. ಹೌದು, ಹಾಂ, ಸಮಸ್ಯೆ ಆಗ್ತಿರೋದಕ್ಕೆ ಕೇಳ್ತಾ ಇರೋದು ಸರ್.
ಹ್ಞೂ,
ಕೊಡಿ ಸರ್, ಸಾಕು, ಕೊಡ್ತೇವೆ.
ಸಮಸ್ಯೆ ಏನೂ ಆಗ್ತಿಲ್ಲ, ಯಾರೋ ಹೇಳಿದ್ ಕೇಳ್ಕೊಂಡು ನೀವು ಮಾಡ್ತಾ ಇರೋದು ಅಷ್ಟೇ ಸಮಸ್ಯೆ.
ಹಾಂ, ಯಾರು ಹೇಳಿಲ್ಲ ಸರ್, ನನ್ನಷ್ಟಿಗೆ ನಾನು ಸ್ವಯರ್ಜಿತವಾಗಿ.
ಅಂದರೆ ಅದು ನಿಮಗೆ ಸಮಸ್ಯೆ, ನಮಗೇನಲ್ಲ. ನಿಮ್ಮ ಸಂಘದಲ್ಲಿ ಸಾಲ ತಗೊಂಡು ನೀವು ಕಟ್ಕೊಂತಿದ್ರಿ ಇಷ್ಟು ದಿವಸ,
ಹಾಂ, ಆಗಲಿ ಬಿಡಿ. ಸಿಬಿಲ್ ಸ್ಕೋರ್ ಡ್ಯಾಮೇಜ್ ಆಗುತ್ತಾ? ಸಿಬಿಲ್ ಡ್ಯಾಮೇಜ್ ಆಗುತ್ತೆ. ಹಾಂ, ಸಿಬಿಲ್ ಡ್ಯಾಮೇಜ್ ಆದರೆ ಸಿಬಿಲ್ ಡ್ಯಾಮೇಜ್ ಆಗಲಿ ಬಿಡಿ, ಸಿಬಿಲ್ ಸ್ಕೋರ್ ತೋರಿಸ್ಲಿ.
ಮತ್ತೆ ತೀರಾ ಬರೋರಿಗೆಲ್ಲ ಹೇಳ್ಕೊಂಬರೋದು ಇದ್ಯಾಕೆ ಮಾಡ್ತೀರಾ ಮತ್ತೆ ನೀವು? ನೀವು ಕಟ್ತಿದ್ರೆ ಸರಿ ಆಯಿತು, ಮತ್ತೆ ಅಲ್ಲಿರೋರಿಗೆಲ್ಲ ಹೇಳೋದು ಯಾಕೆ?
ಅಲ್ಲ, ಸಿಬಿಲ್ ಸ್ಕೋರು ಡ್ಯಾಮೇಜ್ ಹೋಗೋದಾದ್ರೆ, ಸಿಬಿಲ್ ಸ್ಕೋರ್ ಆದರೆ ಸಿಬಿಲ್ ಸ್ಕೋರ್ನ ಬೇಕಾದ್ರೆ ತೋರಿಸ್ಲಿ, ಕಟ್ಟಿಲ್ಲ ಅಂದರೆ ನಾನು ಅದನ್ನ ಏನೋ ಮಾಡ್ಕೊಂತೀನಿ.
ಸಿಬಿಲಿಗೆ ಹಾಳಾಗಿಲ್ಲ, ಸಿಬಿಲ್ಗೆ ಇನ್ನೂ ಹಾಡ ಅಂದರೆ ನಿಮ್ಮ ಸಂಘದಲ್ಲಿ ನಿಮಗೆ ಸಾಲ ಸಿಗಲ್ವಲ್ಲ ಈಗ, ನೆಕ್ಸ್ಟ್ ಇನ್ಯಾರಿಗಾರ ಬೇಕು ಅಂದರೆ ಅದು ಪ್ರಾಬ್ಲಮ್ಮು.
ಹ್ಞೂ, ಪ್ರತಿಯೊಂದು RBI hand over ಬಂದು ಸಿಬಿಲ್ಗೆ ಆ್ಯಡ್ ಆಗುತ್ತೆ. ಸಿಬಿಲ್ ಪ್ರತಿಯೊಂದು RBI hand over ಬಂದು ಸಿಬಿಲ್ಗೆ ಆ್ಯಡ್ ಆಗುತ್ತೆ, ಅದೇ ಯಾಕೆ ಆ್ಯಡ್ ಆಗಲ್ಲ?
ಅಂದರೆ ನೀವು ಜಾಸ್ತಿ ತಿಳ್ಕೊಂಡಿದ್ದೀರ ಈಗ ಇತ್ತೀಚೆಗೆ, ಹಂಗಾಗಿ ಹಿಂಗೆ ಆಗ್ತಾ ಇರೋದು ಅಷ್ಟೇ ಸಮಸ್ಯೆ.
ಹಾಂ ಬಿಡಿ ಸರ್, ಆಯಿತು ಸರ್, ಕಡೆ ಆಯಿತು.
ಹ್ಞೂ,
ನಾವು ಜಾಸ್ತಿ ತಿಳ್ಕೊಂಡಿದ್ದೀವಿ. ನನಗೇನಿಲ್ಲ, ನನಗೆ ಪಾಸ್ಬುಕ್ ಒಂದು ಕೊಡಿ ಸಾಕು. ನನಗೆ ಉಳಿತಾಯ ಕಟ್ತಾ ಇರೋದು ಪಾಸ್ಬುಕ್ಕು, PRK ಮೊತ್ತದ್ದು, ಅದು PRK ಮೊತ್ತ ಅದನ್ನು ಕಟ್ ಮಾಡ್ಕೋತಿದ್ದೀರಲ್ಲ ಪ್ರತಿ ಸಲ PRK ಮೊತ್ತ ಕಟ್ ಮಾಡ್ತಿದ್ದೀರಲ್ಲ, ಅದ್ರ ಬಾಂಡ್ ಕೊಡಿ
PRKದು ನಿಮ್ಮದು LICಗೆ ಹೋಗೋದು ಕ್ಲೈಮ್ ಆದರೆ ಅವರೇ ಮಾಡಿಕೊಡೋದು ಆಯಿತಾ?
ಸರ್. ಇದು ಇನ್ನೊಂದು ಹೇಳ್ತೀನಿ ಕೇಳಿ, ಇನ್ನೊಂದು ಹೇಳ್ತೀನಿ ಕೇಳಿ ಸರ್.
ನಮ್ದು ಏನಿದ್ರು ಒಪ್ಪಂದ ಮಾಡ್ಕೊಂಡಿರೋದು ಅಷ್ಟೇ. ಈ ಥರ PRK amount ನಾವು ಕಟ್ಟಿಸ್ತೀವಿ, ಅವ್ರು ಸಾಲ ತೊಗೊಂಡಿರೋರು ಇಲ್ಲ ನಾಮಿನಿ ಏನಾದ್ರು ಡೆತ್ ಆದರೆ ಅವ್ರಿಗೆ ಕ್ಲೈಮ್ ಮಾಡಿಕೊಡಿ ಅಂತ ನಮ್ಮ ಯೋಜನೆಯಿಂದ ಒಪ್ಪಂದ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ ಈಗ ಹೇಳ್ತೀನಿ ಕೇಳಿ ಸರ್. ಈಗ ನಾನು 20-20 ರೂಪಾಯಿ, ನಾನು 20-20 ರೂಪಾಯಿನ ಕಟ್ತಾ ಇದ್ದೀನಿ.
PRK ದುಡ್ಡು ಏನು ನಮಗೆ ಬರಲ್ಲ, ಅದನ್ನು LICಗೆ ಹೋಗುತ್ತೆ, ಸರಿನಾ?
ನಾನು 20-20 ರೂಪಾಯಿ
ನೀವು 20-20 ಕಟ್ತಿರೋದು ನಮ್ಮ ಹತ್ರನೇ ಇದೆ, ಬ್ಯಾಂಕ್ ಅಕೌಂಟಲ್ಲಿ ಇದೆ.
ಈಗ ನಾನು ಕಟ್ತಿರೋದು.
ಆ ಉಳಿತಾಯದ ಆಧಾರದ ಮೇಲೇ ನಿಮಗೆ ಲಕ್ಷಗಟ್ಟಲೆ ಸಾಲ ಕೊಡ್ತಿರೋದು, ಸುಮ್ಮನೆ ಕೊಡ್ತಿಲ್ಲ.
ಹ್ಞೂ ಸರಿ ಸರ್, ನಾನೀಗ
1 ಲಕ್ಷ 1.5 ಲಕ್ಷ ನಿಮ್ಮದು LIC bond ಏನು ಇಸ್ಕೊಂಡಂಗೆ ಸಾಲ ಕೊಡ್ತಾರೆ ಅಂದರೆ ಅದು ಉಳಿತಾಯದ್ರ ಮೇಲೇ ಆಯಿತಾ?
ಸರಿ ಸರ್, ನಾನು ಈಗ ಕೇಳ್ತಿರೋದು, ನಾನು PRK ಕಟ್ತಿದ್ದೆ, ನಂದು LIC ಯಾವುದಕ್ಕೆ ಹೋಗ್ತಿಲ್ವಲ್ಲ, LICಗೆ ನಂದೆಲ್ಲ ಹೋಗ್ತಿದೆ, ನಾನು LICನೇ ಮಾಡ್ತಿಲ್ಲ, ನಾನು ಅದೆಲ್ಲಿಗೆ ಹೋಗ್ತಿದೆ
ಹ್ಞೂ, ನಿಮ್ಮ ಸಾಲಕ್ಕೆ ಹೋಗುತ್ತೆ.
PRK?
PRK ಕಟ್ತಿದ್ದೀರಾ?
ಹಾಂ, PRK
ಸುಮ್ಮನೆ PRK ಕಟ್ಟಿಸ್ಕೊಳಲ್ಲ, ಸಾಲ ಇದ್ರೇನೆ PRK ಕಟ್ಟಿಸ್ಕೊಳೋದು.
ಈಗ ಸಾಲ ಇತ್ತು, PRK ಮಾಡ್ಕೊಂಡಿದ್ವಿ, LIC ಮಾಡ್ಕೊಂಡಿರ್ಲಿಲ್ಲ.
ಹಾಂ ಹಾಂ.
ಹಾಂ, PRK ಮೊತ್ತ ಎಲ್ಲಿಗೆ ಹೋಗ್ತಿತ್ತು?
PRKದು ಅದು ಕ್ಲೈಮ್ ಆಗಬೇಕಲ್ಲ ಅಣ್ಣ, ನಾಮಿನಿ ಸಾಲ ತಗೊಂಡ್ರೆ ಡೆತ್ ಆದರೆ ಕ್ಲೈಮ್ ಆಗಬೇಕಲ್ವಾ ಅಮೌಂಟು, ಲೋನ್ ಅಮೌಂಟು?
ಹಾಂ, ಮಧ್ಯ ಮಧ್ಯದಲ್ಲಿ ಸರ್ ಕೆಲವೊಂದ್ಸಲಿ ನಾವು ನೋಡಿದೀವಿ ಸಂಘದಲ್ಲಿ, ಮಧ್ಯ ಮಧ್ಯದಲ್ಲಿ ಕೆಲವೊಂದ್ಸಲಿ ಲೋನ್ ಅಪ್ರೂವಲ್ ಅಂತ ಮತ್ತೆ ಡ್ಯೂ ಅದು ಕಂತು ಬಾಕಿ ಏನೇನೋ ಸೇರ್ಸ್ಬಿಟ್ಟು ಬಾಕಿ ಬಾಕಿ ಅಂತ 150 200 ರೂಪಾಯಿ ಬರ್ತದೆ. ಅದೆಲ್ಲ ಏನಕ್ಕೆ? ನಂಗೆ ಬರೀ ಒಂದು ಸ್ಟೇಟ್ಮೆಂಟ್ ಕೊಡಿ ಸರ್ ಸಾಕು, ಗೊತ್ತಾಗುತ್ತೆ ಅದ್ರಲ್ಲಿ ಏನೇನು ಕಟ್ಟಾಗಿದೆ.
ಸ್ಟೇಟ್ಮೆಂಟ್ ನಿಮ್ಮ ಬುಕ್ಕಲ್ಲೇ ಎಂಟು ಹಾಕಿದ್ದೀವಲ್ಲ ಅಣ್ಣ, ನೋಡ್ಕಾ.
ಅದೆಲ್ಲ ನನಗೆ ಬ್ಯಾಂಕಿಂದ ಏನು ವ್ಯವಹಾರ ಇದೆ ನನಗೆ ಸ್ಟೇಟ್ಮೆಂಟ್ ಕೊಡಿ ಸರ್ ಸಾಕು. ಹಾಂ, ಈ ಕೈ ಬರವಣಿಗೆ ಎಲ್ಲ ಬೇಡ ಬಿಡಿ, ಕೈ ಬರವಣಿಗೆ ಎಲ್ಲ ಬೇಡ.
ಬ್ಯಾಂಕಿಂದೇ ಸ್ಟೇಟ್ಮೆಂಟ್ ಅದು, ಆಯಿತಾ? ತೆಗೆದು ನೋಡ್ಕೊಳ್ಳಿ.
ನಿಮ್ಮ ಕಂಪ್ಯೂಟರ್ ನೀವು ಕೂಡ ಈಗ ನೀವು ಕೊಟ್ಟಿರೋ ಬಿಲ್ ಬೇಡ.
ಕೈಲೇನು ಬರ್ದಿಲ್ಲ ಅದು, ಪ್ರಿಂಟೇ ಬಂದಿರೋದು. ಕೈಲಿ ಯಾರು ಬರೆಯೋಕೆ ಹೋಗಿಲ್ಲ, ಅಷ್ಟೊಂದು ಯಾರು ಕೈಲಿ ಬರಿತಾ ಕೂತ್ಕೊಳಕ್ಕೂ ಆಗಲ್ಲ.
ಬ್ಯಾಂಕಿಂದ ಈಗ CC account ತೆಗ್ಸಿದ್ರಲ್ವ ಬ್ಯಾಂಕಲ್ಲಿ, ಅದ್ರದ್ದೇ ಕೊಡಿ ಸಾಕು.